ಸಬ್ ಕುಚ್ಚಿ ಕುಚ್ಚಿ ಹೋ ಗಯಾ.
ಹೌದು.
ಎದೆ ಚುಚ್ಚೋ ಚುಚ್ಚೋ ವಿಷಯ, ಸಬ್ ಕುಚ್ಚಿ ಕುಚ್ಚಿ ಹೋ ಗಯಾ. ಎದೆ ಚುಚ್ಚೋ ಚುಚ್ಚೋ ವಿಷಯ, ದಿಲ್ ತೋ ಪಾಗಲ್ ಹೋ ಗಯಾ.
ಆಹಾ.
ಇದು ವಾಸಿಯಾಗದ ಹುಚ್ಚು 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 ಚುಚ್ಚು ಚುಚ್ಚು.
मुझे तेरे जैसे लड़का मिल जाए तो क्या बात हो, मुझे तेरे जैसे लड़का मिल जाए तो क्या बात हो. कभी पास बुलाए, कभी चुप के सलाए, कभी चैन सलाए, कभी दिल धड़काए. ಗೆಳೆತಾನ ಮರದ ಮರಗ ಬ್ಯಾಡ ಗೆಳೆಯ, ಸುಮ್ಮಯ್ಯ ಕಳತಿ. ಗೆಳೆತಾನ ಮರದ ಮರಗ ಬ್ಯಾಡ ಗೆಳೆಯ, ಸುಮ್ಮಯ್ಯ ಕಳತಿ.
ತೆಳಗಿಂದ ತೆಳಗ, ಮ್ಯಾಲಿಂದ ಮ್ಯಾಲ.
ಎಲ್ಲಿ? ಹೌದಾ?
ತೆಳಗಿಂದ ತೆಳಗ, ಮ್ಯಾಲಿಂದ ಮ್ಯಾಲ, ನಡಿಕಿನ ಭೂಲೋಕ ಏನ್ ಹೌಸ ಪುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಹೌಸ ಪುಲ್ಲ.
ಏ. ಆಹಾ.
ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಹೌಸ ಪುಲ್ಲ. ಕನ್ನಡ ಸಾಲಿ, ಹೈಸ್ಕೂಲ್ ಸಾಲಿ, ಕಾಲೇಜ್ ಹೌಸ್ಫುಲ್ಲ. ಹಿಂದೂ ಹೌಸ ಪುಲ್ಲ, ಹುಡುಗಿ ಮುಂದು ಹೌಸ ಪುಲ್ಲ. ಎಡಕು ಹೌಸ ಪುಲ್ಲ, ಹುಡುಗಿ ಬಲಕು ಹೌಸ ಪುಲ್ಲ. ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಲ, ನಡಿಕಿನ ಭೂಲೋಕ ಏನ್ ಹೌಸ ಪುಲ್ಲ.
ಆಹಾ. ಹೌದಾ?
ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಹೌಸ ಪುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಹೌಸ ಪುಲ್ಲ.
ಬಲ್ಲಂಗ ಬಾರ್ಸು, ಬಲ್ಲಂಗ ಬಾರ್ಸಮ, ಏ ಉದ್ಪುಡಿ ಹುಡುಗ, ಬಲ್ಲಂಗ ಬಾರ್ಸಿ ಬೇಡಿ ಅಂತಮ. ಬಲ್ಲಂಗ ಬಾರ್ಸು, ಬಲ್ಲಂಗ ಬಾರ್ಸಮ, ಏ ಉದ್ಪುಡಿ ಹುಡುಗ, ಬಲ್ಲಂಗ ಬಾರ್ಸಿ ಬೇಡಿ ಅಂತಮ. ಕೆಳಗಿನ ಚಿಂತೆ ನನಗೆ ಚಿಂತೆ, ಮ್ಯಾಗಿನ ಚಿಂತೆ ಬಾಳ ಚಿಂತೆ, ನಡಬಾರ್ಕಿಂದ ಮಸ್ತ ಚಿಂತೆ. ಕೆಳಗಿನ ಚಿಂತೆ ನನಗೆ ಚಿಂತೆ, ಮ್ಯಾಗಿನ ಚಿಂತೆ ಬಾಳ ಚಿಂತೆ, ನಡಬಾರ್ಕಿಂತ ಮಸ್ತ ಚಿಂತೆ.
ಕೆಂಪನ ಪಡ್ಡಿ ಮಸ ಕೆಂಪನ ಪಡ್ಡಿ, ಕೊಡ್ತೀನ ಹುಡುಗಿ ಮೂರ ಮೂಲಿ ಮಡ್ಡಿ.
ಆಹಾ.
ಹೇ ಕೆಂಪನ ಪಡ್ಡಿ ಮಸ ಕೆಂಪನ ಪಡ್ಡಿ, ಕೊಡ್ತೀನ ಹುಡುಗಿ ಮೂರ ಮೂಲಿ ಮಡ್ಡಿ.
ಓಯ್. ಆ.
ಮಂದಿ ನೋಡಿ ಕಿಸಿಯ ಬ್ಯಾಡ ಕಣ್ಣ ಗುಡ್ಡಿ.
ಆಹಾ.
ಹೇ ಮಂದಿ ನೋಡಿ ಕಿಸಿಯ ಬ್ಯಾಡ ಕಣ್ಣ ಗುಡ್ಡಿ. ಜಾರಿ ಬಿದ್ದ ಕೆತ್ಕೊಂಡಿಯೇ ನನ್ನ ಹುಡುಗಿ ಮಣಕಲಗಡ್ಡಿ.
ಹೌದು.
ಏ ಜಾರಿ ಬಿದ್ದ ಕೆತ್ಕೊಂಡಿಯೇ ನನ್ನ ಹುಡುಗಿ ಮಣಕಲಗಡ್ಡಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ. ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಬರತೈತಿ ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ. ಪ್ರೀತಿ ಪ್ರೇಮದ ಬಲಿಗೆ ಬೀಳತಿ ನೀ ಒಂಟಿ ಹುಡುಗ, ನೀ ಒಂಟಿ, ನೀ ಒಂಟಿ ಹುಡುಗ, ನೀ ಒಂಟಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ. ನಿನ್ನ ಸುಡಲೇನ ರೊಕ್ಕದ ಮ್ಯಾಲ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ. ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಬರತೈತಿ ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ.
ಕಿನಾಲ ಮ್ಯಾಲ ಹೆಣಲ ಬಡಿಸಿ ಹೋಗಬೇಡ ಹುಡುಗಿ ನನ್ನ ತಲೆ ಕೆಡಿಸಿ. ಕಿನಾಲ ಮ್ಯಾಲ ಹೆಣ್ಣಲ್ಲ ಬಡಿಸಿ ಹೋಗಬೇಡ ಹುಡುಗಿ ನನ್ನ ತಲೆ ಕೆಡಿಸಿ.
ಹೌದು. ಹೌದ.
ತೂತಿನ ದ್ವಾಸಿ ಕೊಡಬಾರ ಬೇಸಿ ಬೇಸಿ, ತೂತಿನ ದ್ವಾಸಿ ಕೊಡಬಾರ ಬೇಸಿ ಬೇಸಿ.
ಆಹಾ. ಹುಡುಗ್ಯಾರಂದ್ರೆ, ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆಣ್ಣೆ ಮಾತಿಗೆ ಬೆರಗಾಗೋ ಪೆಪ್ಪರಾಗ್ತೀಯಪ್ಪ. ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಪೆಪ್ಪರಾಗ್ತೀಯಪ್ಪ.
ಮ್ಯಾಗಿನ ಓಣ್ಯಾಗ ಮಸ್ತೈತಿ ಮನಕ, ಯಾರಿಗೆ ಬಿದ್ದಿಲ್ಲ ಇಲ್ಲಿಯ ತನಕ.
ಹೌದು.
ಮ್ಯಾಗಿನ ಓಣ್ಯಾಗ ಮಸ್ತೈತಿ ಮನಕ, ಯಾರಿಗೆ ಬಿದ್ದಿಲ್ಲ ಇಲ್ಲಿಯ ತನಕ.
ಆಹಾ.
ಹುಡುಗಿ ಬಂದಿದ್ದಿ ಹದಕ, ಜ್ವಾಕಿ ಇಟುಗೋರ ಪದಕ.
ಏ, ಯಾಕ?
ಹುಡುಗಿ ಬಂದಿದ್ದಿ ಹದಕ, ಜ್ವಾಕಿ ಇಟುಗೋರ ಪದಕ. ಮ್ಯಾಗಿನ ಓಣ್ಯಾಗ ಮಸ್ತೈತಿ ಮನಕ, ಯಾರಿಗೆ ಬಿದ್ದಿಲ್ಲ ಇಲ್ಲಿಯ ತನಕ.
ಹೌದ.
ಹುಡುಗಿ ಬಂದಿದ್ದಿ ಹದಕ, ಜ್ವಾಕಿ ಇಟಗೋರ ಪದಕ. ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಅಲ್ರಿ, ಈ ಡ್ರೈವರ್ ಕೆಲಸ ಮಾಡಿ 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 ಸಾಕಾಗಿ ಹೋಗೈತ್ರಿ. ರಾತ್ರಿ ಹಗಲಿ ಏನು ಜಗ್ಗಿದ್ರು ನಮ್ಮ ರವಿ ಮಾವ ಒಬ್ಬವ. ರಾತ್ರಿ ಹಗಲಿ ಗಾಡಿ ಹೊಡೆದ್ರು ನಮ್ಮ ಹೊಸರು ರವಿ ಮಾವ ಮುಂಜಾನೆ ಎದ್ದು ಒದ್ರಾಕ್ ಬಂದೇ ಬಿಡ್ತಾನ. ರಾತ್ರಿ ಎರಡು ಟ್ರಿಪ್ ಆಗ್ಯಾವ್ಲೇ, ಇನ್ನೊಂದು ಟ್ರಿಪ್ಪರ ಜಗ್ ಬಾ ಅಂತಾನ. ಅಲ್ರಿ, ಈ ಡ್ರೈವರ್ಗಳು ಕೇಳೋರು ಯಾರಿಲ್ಲ. ನಾವು ನಾವು ನೈಟ್ ಅಂತಿನ್ನ.
ಅಂದಂಗಿ ಊರಿಗೆ ಹೊಸಬ್ರೇನ್ರಿ?
ಹೌದ್ರಿ, ಯಾವರ ಅವನ ಕೈಯಾಗ ಸಿಕ್ಕ ಬಾಳ ಮುದ್ದಾಗಿ ಇಲ್ಲಿ ಯಾವರ ಗಾಡಿ ಅದಾವನ ಅಂತೇಳಿ ಹುಡ್ಕ್ಯಾಡ್ಕೊತ ಬಂದನ್ರಿ.
ಅಯ್ಯ, ನಮ್ಮ ಹೊಡಿಯೋದವ್ರಿ ಹೊಡಿತೀರಿ?
ಮಾಮ ನೋಡೋನು.
ಹೊಡಿತೀನ್ರಿ, ಗಾಡಿ ಹೊಡ್ಯಾಕ ಪಕ್ಕ ಡ್ರೈವರ್ ಅನ್ಬೇಕು ನಾನ.
ಅಂದ್ರ ಎಷ್ಟನೇ ಗೇರ್ ಹಾಕಿ ಹೊಡಿತೀರಿ?
ನಾವ್ರಿ ಒಮ್ಮೆ ಹಾರ್ನ ಹಿಡ್ದ ಗೇರ್ ಹಾಕಬಾರ್ದು ಹಾಕಿನಿ ಅಂದ್ರ ಗಾಡಿ ತನ್ನಷ್ಟಕ್ಕೆ ತಾನ ಚಾಲೋನ.
ಹಿಡದ ಹಾಕಿದ್ರ ಅಯ್ಯ, ನಮಗೂ ಇಂಥದ ಬೇಕಾಗೈತ್ರಿ. ಗಾಡಿ ಯಾವ ಹೊಡಿತನ್ಲ ಅವ್ನ್ ಕೊಡ್ಬೇಕು ಅನ್ನೋದು ಇತ್ತು. ನಮ್ಮಪ್ಪ ಗಾಡಿ ಮೂಲ್ಯಾಗ ಇಟ್ಟಾನ. ಏನ್ ಮೇಲತ್ ನಮ್ಮ ಗಾಡ್ಯಾಕ ನೀವ ಪಿಕ್ಸ.
ಹಂಗ ಮೂಲ್ಯಾಗ ಇತ್ತಿದ್ರ ಜಂಗ್ ಹತ್ತಿ ಬಾದಾಗಿ ಹೋಕತಿ. ಯಾವರ ನಮ್ಮಂತವ್ನ ಕಮ್ಮ ನನ್ನ ಡ್ರೈವರ್ ನೋಡಿ ಆಗ ಇಟ್ಕೋಬೇಕ.
ಏನ್ ಮಾಡುದ್ರಿ, ಹೊಡ್ಯಾವ್ ನೇಟು ನಾವು ಸಿಗ್ಲಿಲ್ಲ, ಅದಕ್ಕೆ ಇಟ್ಕೊಂಡ್ಲಿಲ್ಲ. ಆದ್ರ ಜಂಗ್ ಆಗ್ತು ಅಂತದ್ ಏನಿಲ್ರಿ, ದಿನ ಕೊಬ್ಬರಿ ಎಣ್ಣೆ ಬಿಡ್ತೀವಿ.
ಹಾ, ಸೋರಾಕತ್ತಿರ್ಬೇಕ ಆಯ್ಲೈತಿ.
ಆಯಿಲ್ ಸೋರಾಕತ್ತಿಲ್ಲ, ನಮ್ಮಪ್ಪ ಬ್ಯಾಂಗಡಿ ಕಟ್ಟ್ಯಾನ.
ಇಲ್ಲ, ನಿಮ್ಮ ಅಪ್ಪ ಉಗುಳಚ್ಚಿ ಮೆತ್ತಿರ್ಬೇಕು ಅದಕ್ಕ.
ನಿನಗ ರೋಡ ಇರ್ಬೇಕಾದ.
ಯಾಂಬಲ್ಲ ಮತ್ತ ಅಲ್ಲಿ ಮೂಲ್ಯಾಗಿಟ್ಟು ನೀ ಇಲ್ಲಿ ಮೂಲ್ಯಾಗಿಟ್ಟು ಅಂದ್ರ ಏನ್ ಗತಿ ಗಾಡಿದ?
ಗಾಡಿ ಹೊಡ್ಯಾವ್ ಸಿಕ್ಕಿರ್ಕಿಲ್ಲ, ಅದಕ್ಕ ಕೇಳಿನೆ, ಐದನೇ ಗೇರ್ನ್ಯಾಗ ಎಬ್ಬಸ್ತೇವ ಏನು ಒಂದನೇ ಗೇರ್ನ್ಯಾಗ ಎಬ್ಬಸ್ತೇವ?
ಹಾ, ನಾ ಒಮ್ಮೆ ಗೇರ್ ಹಾಕಿನಿ ಅಂದ್ರ ತನ್ನಟ್ಟಕ್ ತಾನ ನ್ಯೂಟ್ರಲ್ ಆಗಿ ಐದ್ರಾಗ ಎದ್ದಿರ್ತೈತಿ ನಂದ.
ಟಾಪ್ ಗೇರ್ ಅದು ಏನಿಲ್ಲ ಅನ್ನದಕ್ಕ.
ಒಮ್ಮೆ ಹಾರ್ನ ಹಿಡಿದ್ನಿ ಅಂದ್ರ ಟಾಪ್ ಗೇರ ನ್ಯೂಟ್ರಲ್ ಎಲ್ಲ ತಾನ.
ಮಾಮ, ನಾ ಒಂದನೇ ಗೇರ್ನ್ಯಾಗ ನೋಡಿದೆ, ಐದನೇ ಗೇರ್ನ್ಯಾಗ ನೋಡೇ ಇಲ್ಲ ನಾ.
ಹಂಗೈತ್ ನಮ್ದು ಉದ್ಬಿಡಿ ಹುಡುಗರು ಅವ.
ಬರೇ ಬಾಯಿ ಮಾತ್ನ್ಯಾಗ ಐತಿ ಏನು ಗಾಡಿ ಹೊಡೆದ್ರಾಗ ಐತಿ?
ನಾ ಯಾರು ಗೊತ್ತನ್ರಿ?
ಅದ್ರೊಳಗ ಕಂಡೀಷನ್ ಕೇಳ, ಮೂರ ಗಾಲಿ ಮ್ಯಾಲ 3 ತಾಸ್ ನಿಗಲ ಹೊಡೆದ ಮಗ ಅದನ. ಪಟ್ಟಿ ಪಾನ ಆಡುವಲ್ಲಿ ರಿಂಗ್ ಪಾನ ಆಡಸ್ನು, ರಿಂಗ್ ಪಾನ ಆಡೋದಲ್ಲಿ ಪಟ್ಟಿ ಪಾನ ಆಡಿಸ ಏನು ನಡಿಲಾರ್ದ ಗಾಡಿಗೆ ಮೂರ ಗಾಲಿ ಮ್ಯಾಲ ನಿಂದ 3 ಎಕರೆ ಮಡ್ಡಿ ನೇಗ್ಲ ಹೊಡಿಲಿಲ್ಲ, ನಾ ಡ್ರೈವರ್ ಹುಡುಗ ಅಲ್ಲ.
ಆ ಆ ಹಾ, ಹುಚ್ಚಾಳೆ ಹುಚ್ಚ. ಹಿಂಗ ರಗಡ ಬಾಳ ಬಾಳ ಹೇಳಿ ಬಂದಿತ್ತು ಬಾಳ ಹೊತ್ನ್ಯಾಗ.
ಹಾ ಹಾ,
ನಾನು ಹೊಲ ಏನ್ ತೋರ್ಸಿನಿ, ಯವ್ವ ಕಡ್ಡಿ ಕರ್ಕಿ ಎಟ್ಟು ಬೆಳೆದತ್ ನಂಗೆ ನಿಗಾ ಇಲ್ಲ ಹೊಳ್ಳೆ ಹೋದವ.
ಐತೇನ್ರಿ?
ಬೇಕಾದಂಗ ಕರಿಕಿರ್ಲ್ಯ ಬೇಕಾದಂಗ ಕರಿಕಿರ್ಲ್ಯ.
ನೀರ್ ಹಾಸ
ನನಗೊಬ್ಬ ಡ್ರೈವರ್ ಇದ್ದ, ಅವ ಹಿಂಗ ಹೊಡಿಲೆ ತಮ್ಮ ಅಂತೇಳಿ ಅನ್ನ ಬರಗಾಲ ಮುದ್ಕಣ್ಣ ಅವನ ಕೈಯಾಗ ಕಲತ್ ಬಾವಡಿ ಇದ.
ಏನ್ ಮಾಡುದ, ಹೊಡೆದ್ ಹೊಡಿತೀರಿ, ನೀರ್ ಹಾಸಕ ಬರಂಗಿಲ್ಲ ನಿಮಗ.
ನೀರ್ ಯಾಕೆ ಹಸಂಗಿಲ್ಲ, ಗಾಡಿ ಹೊಡೆದ ನೆಲ ಹದ ಮಾಡ ಒಟ್ಟ. ರಾತ್ರಿ ಕರೆಂಟ್ ಬಂದು ಅಂದ್ರ ಬಟನ್ ಬಡದ್ನಿ ಅಂದ್ರ ಆಟೋಮೆಟಿಕ್ ಕೌಲ್ಯಾಗ ತಾನ ನಿನ್ ತಾನ ನೀರ್ ಆಯ್ತಿರ್ತೈತೆ.
ಯಪ್ಪ, ಕೌಲ್ಯಾಗ ಅಟ್ಟ ಬಿಡ, ಮಂದಿ ವಾಡಕ್ ನೀರ್ ಹಾಸಕ್ ಹೋಗ್ಬೇಡ, ಹೆಚ್ಚಾಗಿ ಎಲ್ಲಾರ ಜೋಳಿಗಳ ಹತ್ತಿತ್ತು ಹೊಲ.
ಹತ್ತಲ್ದು ಕರಿಕ್ ಬೆಳೆದ್ರ ಮತ್ತೆ ಮುಂದಿನ ವರ್ಷಕ್ಕೆ ನಿಗಲ ಹೊಡ್ಯಾವ ನಾನಲ್ಲ.
ಒಟ್ ನೀ ನೇಗಲ್ಕ ಗಂಟಿ ಬಿದ್ದೆ ಅಂದಂಗ ಆಯ್ತು.
ಅಡಿ ಒಂಬತ್ತ.
ಜಾಡ್ಸಂಗಾದ್ರ
16ರ ಹುಡುಗಿ ಬಂದಾಳ ಹಲಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ.
ಹೌದಾ?
ಮೊದಲ ಜವಾರಿ ಮನಕ ಬಂದರ ಬಾವಮ್ಮಿ ಕನಕ.
ಜಾಡ್ಸ.
ಮೊದಲ ಜವಾರಿ ಮನಕ ಬಂದರ ಬಾವಮ್ಮಿ ಕನಕ.
ಹದಿನಾರರ ಹುಡುಗಿ ಬಂದಾಳ ಹರುಕ, ಹದಿನಾರರ ಹುಡುಗಿ ಬಂದಾಳ ಹರುಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪಟಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ನನಗ, ಬಂದರ ಬಾವೊಮ್ಮಿ ಕನಕ. ನೀ ಮೊದಲ ಜವಾರಿ ನನಗ, ಬಂದರ ಬಾವೊಮ್ಮಿ ಕನಕ. ಹದಿನಾರರ ಹುಡುಗಿ ಬಂದಾಳ ಹರುಕ, ಹದಿನಾರರ ಹುಡುಗಿ ಬಂದಾಳ ಹರುಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ನನಗ, ಬಂದರ ಬಾವೊಮ್ಮಿ ಕನಕ. ನೀ ಮೊದಲ ಜವಾರಿ ನನಗ, ಬಂದರ ಬಾವೊಮ್ಮಿ ಕನಕ. ಹುಡುಗಿ ತಿಳಿಬೇಕ ನೀ ಹುಡುಗ, ಬಂದ ನಿಂತಿದ್ದೀನಿ ಕನಕ. ತುಣದ ಕುಣಿಯ ತುಣ ತುಣಕ, ಬಂದ ನಿಂತಿದ್ದೀನಿ ಕನಕ. ಹುಡುಗಿ ತಿಳಿಬೇಕ ನೀ ಹುಡುಗ, ಬಂದ ನಿಂತಿದ್ದೀನಿ ಕನಕ. ತುಣದ ಕುಣಿಯ ತುಣ ತುಣಕ, ಬಂದ ನಿಂತಿದ್ದೀನಿ ಕನಕ. ಕೂದಲ ಬಿಟ್ಟಿ ಮಣಕಾಲ ತನಕ, ಕೂದಲ ಬಿಟ್ಟಿ ಮಣಕಾಲ ತನಕ, ಕಣ್ಣ ಹೊಡೆದ ನಿಗಾರದಿಯಾನ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ನನಗ, ಬಂದರ ಬಾವೊಮ್ಮಿ ಕನಕ. ನೀ ಮೊದಲ ಜವಾರಿ ನನಗ, ಬಂದರ ಬಾವೊಮ್ಮಿ ಕನಕ. ನೀ ಮಾಡತೀಯ ನೈಸ ಹುಡುಗಿ ಕೊಡಬಾರ ಕಿಸ್ಸ. ನೀ ಮೊದಲ ಜವಾರಿ ಪೀಸ, ನನಗ ಕೊಡಬಾರ ಕಿಸ್ಸ.
ನೀ ಕಾಣತೀಯ ನೈಸ, ಹುಡುಗಿ ಕೊಡಬಾರ ಕಿಸ್ಸ. ನೀ ಮೊದಲ ಜವಾರಿ ಪೀಸ, ನನಗ ಕೊಡಬಾರ ಕಿಸ್ಸ. ಪ್ರತಿತನಗಿಂತ ಕಾಣದಿ ನೈಸ, ಪ್ರತಿತನಗಿಂತ ಕಾಣದಿ ನೈಸ, ಸುತ್ತ ನಿಂತದೆ ದಾಸ. ನೀ ಮೊದಲ, ನೀ ಮೊದಲ ಜವಾರಿ ಪೀಸ, ಮರಿಬೇಡ ಬಾಳ ನೀ ನನಗ. ಲಾ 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 ಲಾ.
ನಡಿ ಬಾ, ನಮ್ಮ ಗೌಡ್ರ ಹೊಲ ತೋರಿಸ್ತೀನಿ ನಡಿ.
ನಡಿ ಹೋಗುಣ.
ಬಾ.